ಉತ್ಪಾದನಾ ವೆಚ್ಚವನ್ನು ಗಣನೆಗೆ ತೆಗೆದುಕೊಳ್ಳದೇ ಬೆಲೆ ನಿಗದಿ ಆಗ್ತಾ ಇದೆ. ಅದರಿಂದ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಏಕೆಂದರೆ ಇದು ಸರ್ಕಾರದ ಯಾವುದೇ ಒಂದು ಉತ್ಪನ್ನಗಳಲ್ಲೂ ಕೂಡ ಹಿಡಿತ ಇಲ್ಲ, ಹಾಲಿನಲ್ಲಿ ಮಾತ್ರ ಹಿಡಿತ ಸರ್ಕಾರಕ್ಕೆ. ಹಾಗಾಗಿ ಆ ಹಿಡಿತದಿಂದ ಸಂಸ್ಥೆಗಳು ಹೊರಬರಬೇಕು, ಸ್ವತಂತ್ರವಾಗಿ ಬೆಳೀಬೇಕು. ಕರ್ನಾಟಕದಲ್ಲಿ ಏಕೈಕ ಸಾರ್ವಜನಿಕ ಸಂಸ್ಥೆ ಬಹಳ ಗಟ್ಟಿಯಾಗಿ ಸಹಕಾರಿ ಕ್ಷೇತ್ರದಲ್ಲೇ ಬಹಳ ಗಟ್ಟಿಯಾಗಿ ಬೇರೂರಿರ್ತಕ್ಕಂಥ ಸಹಕಾರಿ ಸಂಸ್ಥೆ ಕರ್ನಾಟಕದಲ್ಲಿ ಅಸ್ತಿತ್ವದಲ್ಲಿದೆ. ಅದನ್ನು ಮತ್ತಷ್ಟು ಬಲಪಡಿಸಬೇಕು. ಆ ಮುಖಾಂತರ ರೈತರಿಗೆ ನ್ಯಾಯ ಕೊಡಬೇಕಾದ್ದು ಈ ಒಂದು ಕೆ ಎಮ್ ಎಫ್ನ ಧ್ಯೇಯ. ಸರ್ಕಾರ ಕೂಡ ಅದಕ್ಕೆ ಹೆಚ್ಚು ಪ್ರೋತ್ಸಾಹಧನ ಕೊಟ್ಟು ಅದನ್ನು ಬೆಳೆಸಬೇಕಾಗಿದ್ದು ಸರ್ಕಾರದ ಕರ್ತವ್ಯ. ಬೆಳೆಸೋದನ್ನು ಬಿಟ್ಟು ಅದರಲ್ಲಿ ಹೆಂಗೆ ನಾನು ಲಾಭ ಮಾಡ್ಕೊಬೋದು, ನನ್ನ ರಾಜಕೀಯಕ್ಕೆ ಹೆಂಗೆ ಬಳಸ್ಕೊಬೋದು ಅಂತ ರಾಜ್ಯ ಸರ್ಕಾರಗಳು ತೀರ್ಮಾನ ಆಗಿದೆ. ಅದರಿಂದ ರೈತರಿಗೆ ಹೊಡೆತ ಬೀಳ್ತಾ ಇದೆ. ಉತ್ಪಾದಕರು ಮತ್ತು ಗ್ರಾಹಕರ ನಡುವಿನ ಅಂತರ ಏನಿದೆ, ಏನು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಅಂತರ ಇದೆ. ಆ ಅಂತರವನ್ನು ಕಮ್ಮಿ ಮಾಡಿ ರೈತರಿಗೆ ಹೆಚ್ಚಿನ ದರವನ್ನು ನಿಗದಿ ಮಾಡೋ ಮುಖಾಂತರ ಗ್ರಾಹಕರು ಕೂಡ ಏನು ಅಂತ ಇದರಲ್ಲಿ ಹಾಲಿನ ಬೆಲೆ ಐದು ರೂಪಾಯಿ ಜಾಸ್ತಿ ಆಗ್ಬಿಟ್ರೆ ಗ್ರಾಹಕರು ಯಾರೂ ವಿರೋಧ ಮಾಡೋದಿಲ್ಲ. ರೈತರಿಗೆ ನೇರವಾಗಿ ಕೊಟ್ಟಾಗ ಸುಮ್ಮನೆ ಒಂದು ಊಹಾಪೋಹದ ಮೇಲೆ ಗ್ರಾಹಕರಿಗೆ ತೊಂದರೆ ಆಗುತ್ತೆ ಅನ್ನೋದಿಲ್ಲ. ಹಾಲಿಗಿಂತಲೂ ಮುಖ್ಯವಾಗಿ ಇವತ್ತು ಪೆಟ್ರೋಲ್ ಉತ್ಪನ್ನ ಬ ಪೆಟ್ರೋಲನ್ನು ಡೀಸೆಲನ್ನು ರೈತರು ಬ ಸಾರ ಜನರು ಬಳಸ್ತಾರೆ. ಒಂದು ದಿನಕ್ಕೆ ಕನಿಷ್ಠ ಒಂದು ಕುಟುಂಬಕ್ಕೆ ಐದರಿಂದ ಹತ್ತು ಲೀಟ್ರ್ ಪೆಟ್ರೋಲ್ ಖರ್ಚು ಮಾಡ್ತಾರೆ. ಕೆಲವು ಸುಮಾರು ಇದರಲ್ಲಿ ಆವರೇಜ್ ಐದು ಒಂದು ಲೀಟ್ರ್ ಆದರೂ ಒಂದು ಕುಟುಂಬಕ್ಕೆ ಪೆಟ್ರೋಲ್ ಬಳಸ್ತಾರೆ. ಅದ್ರ ಮೇಲೆ ಇಲ್ಲದೆ ಇರೋವಂಥ ಕಾಳಜಿ ರೈತರ ಹಾಲಿನ ಮೇಲೆ ಯಾಕೆ ಸರ್ಕಾರಕ್ಕೆ ಅಷ್ಟೊಂದು ಹಿಡಿತ? ಹಾಗಾಗಿ ಆ ಹಿಡಿತವನ್ನು ಬಿಟ್ಟು ರೈತರಿಗೆ ವೈಜ್ಞಾನಿಕವಾಗಿ ಏನು ನಾವು ಉತ್ಪಾದನಾ ಮಾಡೋದಕ್ಕೆ ಖರ್ಚಾಗುತ್ತೋ ಅದ್ರ ಮೇಲೆ ಕನಿಷ್ಠ ಲಾಭ ಸಿಗೋ ಥರ ಅದನ್ನೇ ಹೇಳಿದೆ. ಸಿ ಟು ಪ್ಲಸ್ ಫಿಫ್ಟಿ ಅಂದರೆ ಏನು ಅಂದರೆ, ಈ ಸರ್ಕಾರನೇ ನೇಮಿಸಿರ್ತಕ್ಕಂಥ ವರದಿ ಕೊಟ್ಟಿದೆ, ಸರ್ಕಾರಕ್ಕೆ ಸಮಿತಿಯೇ ವರದಿ ಕೊಟ್ಟಿದೆ. ಯಾವುದೇ ಉತ್ಪನ್ನ, ಕೃಷಿ ಉತ್ಪನ್ನ ಇರ್ಬೋದು, ಹಾಲಿನ ಉತ್ಪನ್ನ ಇರ್ಬೋದು, ಒಟ್ಟಾರೆ ಉತ್ಪನ್ನದ ಮೇಲಿನ ಖರ್ಚಿನ ಜೊತೆಗೆ ಅರ್ಧ ಲಾಭವನ್ನು ಸೇರಿಸಿ ಕೊಟ್ಟರೆ ರೈತರು ಜ ಅದನ್ನು ಮುಂದುವರ್ಸೋದಕ್ಕೆ ಕೃಷಿಯಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ. ಇವರು ಎಸ್ ಎನ್ ಎಫ್ ಫಾರ್ಮುಲಾ ಅಂತ ಇಟ್ಕೊಂಡು ಗುಣಮಟ್ಟ ಇಟ್ಕೊಂಡು ರೈತರಿಗೆ ಏನು ಕಡಿತ ಮಾಡ್ತಾ ಇದ್ದಾರೆ, ಅದನ್ನು ನಿಲ್ಲಿಸಬೇಕಾಗುತ್ತೆ ಇನ್ಮೇಲೆ. ಈ ಉತ್ಪಾದನಾ ಮೇಲೆ ಬೆಲೆಯನ್ನು ನಿಗದಿ ಮಾಡಬೇಕು. ಮತ್ತು ಏನು ಬೇರೆ ಬೇರೆ ಉತ್ಪನ್ನಗಳ ಮೇಲೆ ಸರ್ಕಾರ ರಾಜ್ಯದಲ್ಲಿ ಸಾಕಷ್ಟು ಬೇಡಿಕೆ ಇದೆ ಅಂತ ಬಿಂಬಿಸ್ತಾ ಇದ್ದಾರೋ, ಬೇಡಿಕೆನ ಬೆಳೆಸಿ ನೀವು, ಸಂತೋಷ. ಇವಾಗ ಡೆಲ್ಲಿನಲ್ಲಿ ಕರ್ನಾಟಕದ ನಂದಿನಿಗೆ ಡಿಮ್ಯಾಂಡ್ ಇದೆ ಅಂತಂದರೆ ಸಂತೋಷ, ಆರು ರಾಜ್ಯಗಳಲ್ಲಿ ಡಿಮ್ಯಾಂಡ್ ಇದೆ ಅಂದರೆ ಸಂತೋಷ. ಅದನ್ನು ಬೆಳೆಸಿ, ಆ ಮುಖಾಂತರ ರೈತರನ್ನು ಬೆಳೆಸಿ, ಸಂಸ್ಥೆಯನ್ನು ಬೆಳೆಯಲಿ. ಅದನ್ನು ಬಿಟ್ಟು ಈಗ ಏನು ಐದು ರೂಪಾಯಿ ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಅದನ್ನು ಏಳು ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂದರೆ ಇದುವರೆಗೂ ಚ ಕಾರ ಇಲ್ಲ. ಹಾಗೆ ಪ್ರೋತ್ಸಾಹಧನ ಜೊತೆಗೆ ಹಾಲಿನ ವೈಜ್ಞಾನಿಕ ಬೆಲೆ ಆಗಬೇಕು. ಮತ್ತು ಏನು ಈ ಆರುನೂರ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ರೈತರಿಗೆ ಸರಬರಾಜು ಆಗಬೇಕಾಗಿದೆ ಐದು ರೂಪಾಯಿ ಪ್ರೋತ್ಸಾಹಧನ ಈಗ ಸರ್ಕಾರದಿಂದ ಕೊಡಬೇಕಾಗಿರ್ತಕ್ಕಂಥದ್ದು. ಈ ಒಂದು ಬಿಟ್ಟಿ ಗ್ಯಾರಂಟಿ ಯಾರೂ ಕೇಳಲ್ಲ. ನಮ್ಮ ಶ್ರಮಕ್ಕೆ, ನಮ್ಮ ಉತ್ಪಾದನೆಗೆ ಕರೆಕ್ಟಾಗಿ ವೈಜ್ಞಾನಿಕವಾದ ಬೆಲೆ ಕೊಟ್ಬಿಟ್ರೆ ನಿಮ್ಮ ಬಿಟ್ಟಿ ಭಾಗ್ಯ ನೀವೇ ಇಟ್ಕೊಳ್ರಿ, ನಮಗೆ ವೈಜ್ಞಾನಿಕವಾದ ಬೆಲೆ ಬೇಕು. ಆ ನಿಟ್ಟಿನಲ್ಲಿ ನಾವು ಈ ಈ ತಿಂಗಳ ಇದನ್ನು ಈ ಅನ್ಯಾಯವನ್ನು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಹತ್ತನೇ ತಾರೀಕು, ಫಿಬ್ರವರಿ ಹತ್ತನೇ ತಾರೀಕು ಕೆ ಎಮ್ ಎಫ್ ಮುಂದೆ ಬರ್ತಾ ಇದ್ದೀವಿ. ನಾವು ನಮಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಪ್ರತಿಫಲವನ್ನು ಪಡೆದೇ ವಾಪಸ್ ಬರೋದಿಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ಇವತ್ತು ನಾವು ಈ ಒಂದು ಸರ್ಕಾರಕ್ಕೆ ಮತ್ತು ಕೆ ಎಮ್ ಎಫ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಇದರಲ್ಲಿ ಒಂದು ನಾಲ್ಕು ಒಂದು ಮೂರ್ನಾಲ್ಕು ಒತ್ತಾಯಗಳು ಏನು ಅಂತಂದರೆ, ಮಿನಿಮಮ್ ಇವತ್ತು ಐವತ್ತು ರೂಪಾಯಿ ದರ ನಿಗದಿ ಮಾಡಬೇಕು. ಮತ್ತು ಇನ್ನೊಂದು ಲೇವಿ, ಇವತ್ತೇನಾಗ್ತದೆ ಅಂದರೆ ಅಲ್ಲೊಂದು ಲೇವಿ ಅನ್ನೋ ಪದವನ್ನು ಬಳಸಿ ಇವತ್ತು ಸಹಕಾರ ಸಂಘಗಳಲ್ಲಿ ಇವತ್ತೇನು ಹಾಲು ಮಾರಾಟ ಮಾಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ. ನಾವಿಲ್ಲಿ ಏನಾದ್ರು ಸ್ಥಳೀಯವಾಗಿ ಮಾರಾಟ ಮಾಡಿದ್ರೆ ಅದು ಮೂರು ರೂಪಾಯಿ ಲೇವಿ ಕೊಡಬೇಕಂತೆ. ಇದು ಬ್ರಿಟಿಷ್ನವರು ಇಟ್ಟಂಥ ಲೇವಿ ಪದ್ಧತಿಯನ್ನು ಬ್ರಿಟಿಷ್ ಸರ್ಕಾರ ಹೋದ್ರೂ ಆ ಪದವನ್ನು ಇನ್ನೂ ಇಟ್ಕೊಂಡಿದ್ದಾರೆ ಮತ್ತು ಅದರ ರೀತಿಯಲ್ಲಿ ವಸೂಲಿ ಮಾಡ್ತಾರೆ ಅಂತಂದರೆ ಇದಕ್ಕಿಂತ ನಾಚಿಕೆಗೇಡು ಕೆಲಸ, ನಾಚಿಕೆಗೇಡುತನ ಈ ಒಂದು ಸ ಕರ್ನಾಟಕ ಆಹಾರ ಮಂಡಳಿಗೆ ಇಲ್ಲ ಅಂತಲೇ ಹೇಳಬೇಕು. ಆ ಲೇವಿ ಅನ್ನೋ ಪದ ತೆಗೆದು ಆ ಮೂರು ರೂಪಾಯಿಯನ್ನು ಮೊದಲು ಲೇವಿಯನ್ನು ನಿಲ್ಲಿಸಬೇಕು ಅಂತ ಹೇಳ್ತಾ, ಮತ್ತು ಏನು ಸಹಕಾರಿ ಸಂಸ್ಥೆಯಲ್ಲಿ ನೇಮಕಾತಿ ವಿಚಾರದಲ್ಲಿ ನೇಮಕಾತಿ ಮಾಡಬೇಕಾದ್ರೆ ಪೂರ್ಣ ಪ್ರಮಾಣದಲ್ಲಿ ರೈತರ ಮಕ್ಕಳಿಗೆ ಮತ್ತು ಸಿಬ್ಬಂದಿಯ ಮಕ್ಕಳಿಗೆ ನೇಮಕಾತಿಯಲ್ಲಿ ಯಾವುದೇ ರೀತಿ ಅನ್ಯಾಯ ಮಾಡಬಾರ್ದು ಅಂತ ಹೇಳ್ತಾ, ಮತ್ತು ಏನು ಒಕ್ಕೂಟದಲ್ಲಿ ಪ್ರಾಥಮಿಕ ಸಹಕಾರ ಸಂಘಗಳಲ್ಲಿ ಕೆಲಸ ಮಾಡ್ತಿರೋಂಥ ನೌಕರನ ಒಕ್ಕೂಟದ ನೌಕರರಂತೆ ಪರಿಗಣಿಸಬೇಕು. ಅಲ್ಲಿ ತೀರಾ ಅನ್ಯಾಯ ಏನಾಗ್ತದೆ ಅಂತಂದರೆ, ಇವತ್ತು ಕರ್ನಾಟಕ ಆಹಾರ ಮಂಡಳಿಗೆ ತಳಪಾಯನೇ ಪ್ರಾಥಮಿಕ ಸಹಕಾರ ಸಂಘಗಳು. ಆ ಸಂಘಗಳಲ್ಲಿ ಕೆಲಸ ಮಾಡ್ತಿರೋಂಥ ನೌಕರರಿಗೆ ಯಾವುದೇ ರೀತಿ ಸೇವಾ ಭದ್ರತೆ ಇಲ್ಲ ಮತ್ತು ಆ ಸ ಕನಿಷ್ಠ ಸೌಲಭ್ಯ ಇಲ್ಲ. ಇದರಿಂದ ವಂಚಿತರು. ಕೇವಲ ಇವತ್ತು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಕೆಲಸ ಮಾಡೋಂಥ ಪರಿಸ್ಥಿತಿ ಇವತ್ತು ಪ್ರಾಥಮಿಕ ಸಹಕಾರ ಸಂಘಗಳಲ್ಲಿ ಇವತ್ತು ಅನ್ಯಾಯ ನಡೀತಾ ಇದೆ. ಇದನ್ನು ಕೇಳೋಕೆ ಹೋದ್ರೆ ನಮ್ಮದೇ ಬೇರೆ ನಿಮ್ಮದೇ ಬೇರೆ ಅಂತ ಹೇಳ್ತಾರೆ. ಆದರೆ ಗುಣಮಟ್ಟ ಮಾತ್ರ ಸೆಕ್ರೆಟ್ರಿ ಮಾಡಬೇಕು. ಅವನು ಎಲ್ಲರ ಕೈಗೂ ಬೈಸ್ಕೊಂಡು ಅಥವಾ ಕೇಸ್ ಹಾಕ್ಸ್ಕೊಂಡು ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಇವತ್ತು ಗುಣಮಟ್ಟ ಕೊಡಬೇಕು. ಅದರಿಂದ ಇಲ್ಲಿ ಆಗ್ತಾ ಇರೋಂಥ ಅನ್ಯಾಯ ಇದನ್ನು ಬ ಸರಿಪಡಿಸ್ಬೇಕು ಅಂತೇಳಿ ಈ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಹೋರಾಟವನ್ನು ಹಮ್ಮಿಕೊಳ್ತಾ ಇರೋದು.
ರಾಜ್ಯದಲ್ಲೂ ಇಷ್ಟು ಕಮ್ಮಿ ಇಲ್ಲ, ಬೇರೆ ರಾಜ್ಯಗಳು ಹೋಲಿಕೆ ಮಾಡ್ಕೊಳ್ಳಿ, ಗ್ರಾಹಕರಿಗೆ ತೊಂದರೆ ಆಗೋದಕ್ಕೆ. ಕನಿಷ್ಠ ಐವತ್ತಕ್ಕಿಂತ ಜಾಸ್ತಿ ಇದೆ ಎಲ್ಲ ರಾಜ್ಯಗಳಲ್ಲೂ.
ಅರವತ್ತೆಂಟು ರೂಪಾಯಿ ಎಮ್ ಎಲ್ ಅಲ್ಲಿ.
ಅಲ್ಲ, ನೀವು ನೀವು ಸ್ಪೆಸಿಫಿಕ್ ಆಗಿ ಹೇಳಿ, ಯಾವುದು ಯಾವುದು
ಸ್ಪೆಸಿಫಿಕ್ ಆಗಿ ನಮಗೆ ಖರೀದಿನೂ ಜಾಸ್ತಿ ಆಗಬೇಕು, ಖರೀದಿನೂ ಜಾಸ್ತಿ ಆಗಬೇಕು.
ಅಲ್ಲ, ಬೋತ್.
ಕನಿಷ್ಠ ಖರೀದಿ ಆಗೋದ್ರಿಂದ ಮಾತ್ರ ಈ ಒಕ್ಕೂಟಗಳು ಉಳಿಯೋದಕ್ಕೂ ಸಾಧ್ಯ.
ಅದಕ್ಕೆ ಅವ್ರು ಅವ್ರದ್ದೊಂದು ಕನ್ಫ್ಯೂಷನ್ ಇದೆ.
ಅಲ್ಲಲ್ಲ ಎಲ್ಲ ಗೌಡ್ರೆ,
ಅಲ್ಲಲ್ಲ, ಸಪೋ ಅವರು ಸಪೋರ್ಟಿಂಗ್ ಪ್ರೈಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅನಿಸುತ್ತೆ. ಹಾಂ.
ಅಲ್ಲ ಅಲ್ಲ,
ಅಲ್ಲಲ್ಲ, ನಿಮ್ಮಿಂದ
ಅಲ್ಲ ಅಲ್ಲ
ನಾವು ನಾವು ಬೆಲೆ ಜಾಸ್ತಿ ಮಾಡಬೇಕು,
ಖರೀದಿ ಮಾಡ್ತಾರಲ್ಲ, ನೀವು ಹೇಳಿ, ನಿಮ್ಮ ಪಾಯಿಂಟಲ್ಲೇ ಹೇಳಿ ಸರ್. ನೀವು ಹೇಳಿದ್ರಲ್ಲ ರೈತರಿಂದ ಖರೀದಿ ಮಾಡ್ತಾರಲ್ಲ, ಆ
ಹಾಂ ಹಾಂ ಹಾಂ.
ಅದು ಜಾಸ್ತಿ.
ದರ ಹೆಚ್ಚಿಗೆ ಮಾಡಬೇಕು ಅಥವಾ ಈಗ ಹಾಲಿನ ದರ ಹೆಚ್ಚಿಗೆ ಮಾಡಬೇಕು ಮಾರ್ಕೆಟ್
ಹಾಂ ನಾವು
ಹಾಂ,
ಹಾಂ, ಅದು ನಮ್ಗೆ ಸಂಬಂಧ ಇಲ್ಲ ಇರೋಣ, ಹಂಗಲ್ಲ ಅದು ಹಾಲಿನ ದರ ನಮ್ಗೆ ಸಂಬಂಧ ಇಲ್ಲ.
ರೈತ ಸರ್ ಈಗ
ಇರಿ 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 ನಮಗೆ ರೈತರಿಂದ ಕೆ ಎಮ್ ಎಫ್ನವರು ರೈತರ ಹಾಲು ಖರೀದಿ ಮಾಡ್ತಾ ಇದ್ದಾರಲ್ಲ ಇವಾಗ, ಅದನ್ನ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇರೋದು ನಾವು.
ಈಗ ಅದನ್ನು ಜಾಸ್ತಿ ಮಾಡಬೇಕು. ನಾವು ಪ್ಯಾಕೆಟನ್ನು ಜಾಸ್ತಿ ಮಾಡಿ ಅಂತ ಕೇಳ್ತಿಲ್ಲ, ಅದು ಸರ್ಕಾರ ಜವಾಬ್ದಾರಿ. ಅದನ್ನು ಸರ್ಕಾರ ಗ್ರಾಹಕನಿಗೆ ಸಬ್ಸಿಡಿ ಕೊಟ್ಕೊಂಥದ್ದು ಅದು ರೇಟ್ ರೈಸ್ ಮಾಡ್ತದೋ ಗೊತ್ತಿಲ್ಲ.
ಅದಕ್ಕೆ ನಮ್ಗೆ ಸಂಬಂಧನೇ ಇಲ್ಲ.
ನಮ್ಮಲ್ಲಿ ಖರೀದಿ ಮಾಡ್ತಾರೋ ಹಾಲನ್ನು ಕರ್ನಾಟಕ ಹಾಲು ಮಂಡಳಿ ಕನಿಷ್ಠ ಐವತ್ತು ರೂಪಾಯಿ ದರ ನೀಡಬೇಕು.
ಮೂವತ್ತೊಂದು ರೂಪಾಯಿ ಹಾಲಿನ ರೇಟ್ ಇದೆ, ಅವರೇಜ್ ಮೂವತ್ತು ರೂಪಾಯಿ ತೊಗೊಳ್ಳಿ, ಲೆಸ್ಸರ್ ಮೈನಸ್ ಇರೋಣ.
ಮೂವತ್ತು ರೂಪಾಯಿ ಎಷ್ಟೇ ಇರೋದು
ಅದನ್ನು ನಾವು ನಿಮ್ಗೆ ಹೇಳೋದ್ನಲ್ಲ, C two plus fifty minimum ಅಂದರೆ ವೈಜ್ಞಾನಿಕವಾಗಿ ಲೆಕ್ಕ ಹಾಕೋರು ನಲ್ವತ್ತೈದು ರೂಪಾಯಿ ಬೇಕು. ಈಗ ಬೇರೆ ರಾಜ್ಯಗಳಲ್ಲಿ ಐವತ್ತು ರೂಪಾಯಿ ಆಸು, ಒಂದು ರೂಪಾಯಿ ಹೆಚ್ಚು ಕಡಿಮೆ ಐವತ್ತು ರೂಪಾಯಿ ಇದೆ, ಫಿಫ್ಟಿ ಆ್ಯಂಡ್ ಅಬೋವ್ ಇದೆ ಬೇರೆ ಬೇರೆ ಅಕ್ಕಪಕ್ಕದ ರಾಜ್ಯಗಳಲ್ಲಿ. ನೀವು ಕನಿಷ್ಠ ಐವತ್ತು ರೂಪಾಯಿ ಮಾಡಬೇಕು ಅಂತ, ನಲ್ವತ್ತೈದರಿಂದ ಐವತ್ತು ರೂಪಾಯಿ ನಮ್ಗೆ ಹಾಲಿನ ದರ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಡಿಮ್ಯಾಂಡ್.
ಸರ್. ಐವತ್ತು ರೂಪಾಯಿ ನೀ ನಲ್ವತ್ತೈದು ಬೇಡ, ಐವತ್ತೇ ಕಟಪ್.
ಅದನ್ನ ಇಟ್ಕೊಂಡೆ ಹಾಂ ಐವತ್ತು ರೂಪಾಯಿಗೆ ನಮಗೆ ಕನಿಷ್ಠ ಐವತ್ತು ರೂಪಾಯಿ
ನೀವು ಕೇಳದೆ ನಲವತ್ತೈದು ಕೇಳಿದ್ರೆ ಅವರು.
ಐವತ್ತು ರೂಪಾಯಿ ನಮಗೆ ಜಾಸ್ತಿ ಮಾಡಬೇಕು,
ಇಲ್ಲ ಇಲ್ಲ,
ಸದ್ಯದ ಪರಿಸ್ಥಿತಿಗೆ ಅದು ಅದೇನು ಪ ವೈಜ್ಞಾನಿಕ ಬೆಲೆ ಅಲ್ಲ ಅದು.
ಪರ್ಮನೆಂಟ್ ಆಗಲ್ಲ.
ಈಗ ಸದ್ಯದ ಮಟ್ಟಿಗೆ ಐವತ್ತು ರೂಪಾಯಿ ನಮ್ಮ ಬೇಡಿಕೆ.
ಈಗ ಅಷ್ಟು ಮಾಡಿ ನೀವು ಹಾಲಿಂದು ಏನು ಗ್ರಾಹಕರಿಗೆ ಮಾರ್ತಿರಲ್ಲ ಅದನ್ನು ನೀವು ಜಾಸ್ತಿ ಮಾಡಿ ಅಂತ ನಾವೇ ಕೇಳೋಣ.
ನಮಗೂ ಅದು ವಿಚಾರ ಅಲ್ಲ.
ನಿಮ್ಮ ಹತ್ರ ಫಂಡ್ ಇಲ್ವಾ? ಈ ಸರ್ಕಾರದಿಂದ ಕಾಂಪನ್ಸೇಟ್ ಮಾಡಲಿ ಅದನ್ನು. ನೀವೇನು ಪುಕ್ಕಟೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಈ ಥರ ಕೊಡಿ, ನಮ್ಗೆ ರೈತರಿಗೆ ಹೆಲ್ಪ್ ಆಯ್ತದ ಅವಾಗ.
ಈಗ ಅದಕ್ಕೆ ಎಕ್ಸಾಂಪಲ್ ಅಂತಂದಾಗ ಕಳೆದ ಹದಿಮೂರನೇ ಸಾಲಿನಲ್ಲಿ ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರು ಬಂದಾಗ ಅವತ್ತು ಹಾಲು ಕೋಟಿ ಲೀಟ್ರಿಗೆ ಹೋಯ್ತು. ಮಾರಾಟ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಒಂದಿನ ಎರಡು ದಿನ ರೈತರು ರಜೆ ಮಾಡಬೇಕಾಗ್ತದೆ ಅಂತ ಪರಿಸ್ಥಿತಿ ಬಂತು. ಆದರೆ ಇದೇ ಆವಾಗ ಹಾಲು ಮಂಡಳಿ ನೇರವಾಗಿ ಸರ್ಕಾರದ ಹತ್ರ ಹೋದಾಗ ಆವಾಗ ಸರ್ಕಾರ ಒಂದು ಡಿಸಿಷನ್ ತಗೊಂತು. ಏನಂತಂದರೆ, ರೈತರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗೋದು ಬೇಡ, ನೀವು ಹಾಲು ನಿಲ್ಲಿಸಬೇಡಿ, ನಿಮ್ಮಲ್ಲಿರೋಂಥ ದಾಸ್ತಾನು ಪೌಡ್ರನ್ನು ನಮಗೆ ಕೊಡಿ, ನಾವಾದರೂ ಶಾಲಾ ಮಕ್ಕಳಿಗೆ ಉಚಿತವಾಗಿ ಕೊಡ್ತೀವಿ ಅಂತೇಳಿ ಅವ ಮಧ್ಯಪ್ರವೇಶ ಮಾಡಿ ಆ ಬಲ್ಕಲ್ಲಿದ್ದಂಥ ಹಾಲು ಪೌಡ್ರ್ ಇವತ್ತು ನಡೀತಾ ಇದೆ. ಏನು ಇವತ್ತು ಶಾಲಾ ಮಕ್ಕಳಿಗೆ ಕೊಡ್ತಾ ಇದೆ, ಪ್ರೋತ್ಸಾಹದಲ್ಲಿ ಕೊಡ್ತಾ ಇದೆ, ಇವತ್ತು ಮಂಡಳಿ ಖರೀದಿ ಮಾಡ್ತಾ ಇದೆ, ಅದನ್ನು ಸರ್ಕಾರ ತುಂಬಿಸ್ಕೊಡ್ತಾ ಇದೆ. ಎಲ್ಲ ಒಂದು ಕಡೆ ಸಪೋರ್ಟಿಂಗ್, ಒಂದು ಕಡೆ ಅಪೌಷ್ಟಿಕತೆ ಕಡೆ ಗಮನ ಕೊಟ್ಟಂಗೆ ಆಯಿತು, ಒಂದು ಕಡೆ ರೈತರಿಗೆ ಸಹಾಯ ಮಾಡ್ದಂಗೆ ಆಯಿತು. ಅದೇ ಮಾ ಇದು ನಿಮ್ಮ ಮನಸ್ಥಿತಿ ಇದ್ದರೆ ನೀವು ಗ್ರಾಹಕರಿಗೆ ನೇರವಾಗಿ ಯಾವ ರೀತಿ ಮಾಡಿಕೊಡ್ತೀರೋ ಮಾಡಿಕೊಡಿ. ನಮ್ಮ ನಂದಿನಿ ಬ್ರ್ಯಾಂಡ್ ಖರೀದಿ ಮಾಡಿ ನಿಮ್ಗೆ ಹತ್ತು ರೂಪಾಯಿ ಸಹಾಯಧನ ಅಂತ ಘೋಷಣೆ ಮಾಡಿ. ಅವ ನಂದಿನಿ ಬ್ರ್ಯಾಂಡ್ ಇನ್ನೂ ಸ್ವಲ್ಪ ಖರೀದಿ ಜಾಸ್ತಿ ಆಗ್ತದೆ. ಎಲ್ಲ ಬೇರೆ ಹಾಲು ಖರೀದಿ ಮಾಡೋ ಬದಲು ನಂದಿನಿ ಬ್ರ್ಯಾಂಡ್ ಖರೀದಿ ಮಾಡ್ತಾನೆ, ನನಗೆ ಹತ್ತು ರೂಪಾಯಿ ಸಹಾಯಧನ ಸಿಗ್ತದೆ ಅಂತ ಹೇಳ್ಬಿಟ್ಟು. ಆ ಹತ್ತು ರೂಪಾಯಿನ ಸರ್ಕಾರ ನೀವು ಯಾವುದೇ ಗ್ಯಾರಂಟಿಗಳಿಗೆ ಕೊಡ್ತೀರಲ್ಲ, ಅದ್ರ ಬದಲು ಇಲ್ಲಿ ಹತ್ತು ರೂಪಾಯಿ ಕೊಡಿ ಗ್ರಾಹಕನಿಗೆ, ಗ್ರಾಹಕನಿಗೂ ಹೆಲ್ಪ್ ಆಗ್ತದಲ್ಲ. ಅದು ನಮ್ಮ ಉದ್ದೇಶ.